ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕಮೆಂಟ್ ಸೆಕ್ಷನ್ ಅಲ್ಲಿ ಎ ಐ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಎ I ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಡಿ ಅಂತ. ನಾವೀಗಾಗಲೇ ಸಾಕಷ್ಟು ಎ I ಸ್ಟಾಕ್ಗಳ ಬಗ್ಗೆ ಕವರ್ ಮಾಡಿದ್ದೀವಿ. ಅದನ್ನ ನೋಡ್ಬೇಕು ಅಂತಂದ್ರೆ ನೀವು ಚಾನಲ್ ಅಲ್ಲಿ ai stocks ಅಂತ ಸರ್ಚ್ ಕೊಟ್ರೆ ಹಲವಾರು ವಿಡಿಯೋಗಳು ಬರ್ತವೆ. ನೀವು ಇಲ್ಲಿ ನೋಡ್ಬೋದು, ಇತ್ತೀಚಿನ ವಿಡಿಯೋ ಇದು, ಮೂರು ತಿಂಗಳು ಮುಂಚೆ ಮಾಡಿರುವಂತದ್ದು. ಹಾಗೆ ಹಳೆ ವಿಡಿಯೋ ನೋಡ್ಬೋದು, ಒಂದು ವರ್ಷದ ಹಿಂದೆ ಹಿಂದಿನ ವಿಡಿಯೋ ಕೂಡ ನೋಡ್ಬೋದು ಇಲ್ಲಿ. ಹಾಗೆ ಫೈವ್ ಮಂತ್ಸ್ ಹಿಂದೆ ಮಾಡಿರುವಂತ ವಿಡಿಯೋ ಕೂಡ ಇಲ್ಲಿದೆ. ಎಸ್ಪೆಷಲಿ ಎನ್ವಿಡಿಯಾ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದ್ದು ಭಾರತೀಯ ಕಂಪನಿಗಳು, ಅದ್ರ ಬಗ್ಗೆ ಕವರ್ ಮಾಡಿದ್ದೆ. ಸೊ ಈಗಾಗಲೇ ಮೂರ್ನಾಲ್ಕು ವಿಡಿಯೋಗಳಂತೂ ಈ ಸೆಕ್ಟರ್ ಬಗ್ಗೆ ಬಂದಿದೆ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ಸ್ಟಾಕ್ ಗಳನ್ನ ನಾನು ಕವರ್ ಮಾಡ್ತಾ ಇಲ್ಲ, ಬಟ್ ಸ್ಟಾಕ್ ಗಳ ಬಗ್ಗೆ ನಾಳಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ. ಆದ್ರೆ ಈ ವಿಡಿಯೋದಲ್ಲಿ ಎ ai stock ಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಗೊತ್ತಿರಬೇಕಾಗಿರುವಂತ ಕೆಲವೊಂದು ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ತುಂಬಾ ಜನ ಎ I A I ಅಂತ ಮುಗಿ ಬೀಳ್ತಾರೆ. ಅಲ್ಲಿ ಎಷ್ಟರ ಮಟ್ಟಿಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೋ ಗೊತ್ತಿಲ್ಲ. ಬಟ್ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೇಕು ಅಂತ ಕಂಪನಿಗಳನ್ನ ಐಡೆಂಟಿಫೈ ಮಾಡ್ಬೇಕು ಅಂತಂದ್ರೆ ನಮಗೆ ಒಂದಷ್ಟು ಮಾಹಿತಿ ಎ ಐ ಬಗ್ಗೆ ಗೊತ್ತಿರಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ನಾವು ಈಗ ತಿಳ್ಕೊಳ್ತಾ ಹೋಗೋಣ. ನಂತರ ನಾಳೆ ಬೆಳಗಿನ ವಿಡಿಯೋದಲ್ಲಿ ai stocks ಗಳನ್ನ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಎಸ್ಪೆಷಲಿ ಅಪಾರ್ಚುನಿಟಿ ಎಲ್ಲಿ ಜಾಸ್ತಿ ಇದೆಯೋ ಅಂತ ಸ್ಟಾಕ್ ಗಳನ್ನ ತಿಳಿಸ್ಕೊಡ್ತೀನಿ. ಯಾಕೆಂತಂದ್ರೆ ನೀವು ಎ ಐ ಅಂದ್ರೆ almost ninety percent of the I T companies A I segment ಅಲ್ಲಿ ಕೆಲಸ ಮಾಡ್ತವೆ ಒಂದಲ್ಲ ಒಂದು ರೀತಿಯಲ್ಲಿ. ಯಾಕಂದ್ರೆ ಇದೇನು ಸಪರೇಟ್ ಸೆಕ್ಟರ್ ಅಲ್ಲ, I T sector ಅಲ್ಲೇ ಬರುವಂತ ಒಂದು ಪಾರ್ಟ್. ಹಾಗಾಗಿ ಆಲ್ಮೋಸ್ಟ್ I T stock ಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ. ಹಾಗಾಗಿ ನಾವು ಎಲ್ಲಿ ಜಾಸ್ತಿ ಅಪಾರ್ಚುನಿಟಿ ಸಿಗಬಹುದು ಅದನ್ನ ಐಡೆಂಟಿಫೈ ಮಾಡಬೇಕು. ಆಗ ನಮ್ಗೆ ರಿಟರ್ನ್ಸ್ ಜಾಸ್ತಿ ಸಿಗುವಂತ ಸಾಧ್ಯತೆ ಇರುತ್ತೆ. ಸೊ ಅದನ್ನೇ ನಾವು ತಿಳ್ಕೊಳ್ತಾ ಹೋಗೋಣ. So A I A I ಅಂತಾರೆ. ಎ ಐ ಅಂದ್ರೆ ಏನು ಫಸ್ಟ್ ಆಫ್ ಆಲ್ ಅದನ್ನ ತಿಳ್ಕೊಳ್ಳೋಣ, ನಂತರ ಬೇರೆ ವಿಚಾರಗಳ ಕಡೆ ಮುಂದುವರಿಯೋಣ. ಸೊ ಇಲ್ಲಿ ನೋಡಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ A I is the ability for a computer to think and learn. ಅಂದ್ರೆ ಹೇಗೆ ನಾವು ಯೋಚನೆ ಮಾಡ್ತೀವಿ ಹಾಗೂ ಕಲಿತೀವಿ, ಅದೇ ರೀತಿಯ ಕೆಪಾಸಿಟಿ ಒಂದು ಮೆಷಿನ್ಗೆ ಇರುವಂತದ್ದು. ಸೊ ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ. ಒಟ್ಟಿಗೆ ಒಂದು ಮೆಷಿನ್ ಮನುಷ್ಯ ಏನ್ ಮಾಡ್ತಾನೋ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುವಂತದ್ದು ಇದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನಿಮ್ಗೆ ಸಿಂಪಲ್ ಆಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಮುಂದೆ ಹೋಗೋಣ. ಯಾವೆಲ್ಲ ವಿಷಯಗಳು ನಮ್ಗೆ ಇಂಪಾರ್ಟೆಂಟ್, ಎಸ್ಪೆಷಲಿ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ, ಎಸ್ಪೆಷಲಿ ಎ ಐ ಅಲ್ಲೇನ ಹಲವಾರು ಸೆಗ್ಮೆಂಟ್ ಗಳಿದೆ. ಅದರಲ್ಲಿ ಎಲ್ಲಿ ನಮ್ಗೆ ಅಪಾರ್ಚುನಿಟಿ ಹೆಚ್ಚು, ಯಾವೆಲ್ಲ ಸೆಗ್ಮೆಂಟ್ ಗಳು ಇದಾವೆ, ಇದನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡೋದು ನಮಗೆ ಹೆಚ್ಚು ಲಾಭವನ್ನ ಕೊಡುತ್ತೆ. ಸೊ ನೋಡ್ತಾ ಹೋಗೋಣ ಒಂದೊಂದಾಗಿ ಗೆಳೆಯರೆ. ಮೊದಲಿಗೆ ಜನರೇಟಿವ್ ಎ ಐ ಅಂತಾರೆ ಅಥವಾ data libraries, A I data libraries, ಈ ರೀತಿ ವೇರಿಯಸ್ ನೇಮ್ಸ್ ಅನ್ನ ಇಟ್ಟು ಕರೀತಾರೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಒಂದಷ್ಟು ಅವಕಾಶಗಳು ಸಿಗುತ್ತೆ. ನಾನು ನಾಳೆ ಈ ಎಲ್ಲ ಸ್ಟಾಕ್ ಗಳನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವೆಲ್ಲ ಸ್ಟಾಕ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತವೆ ಅನ್ನೋದು. ಈ companies generative A I solutions ಅನ್ನ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಸೊ ಇಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಒಳ್ಳೆ ಅವಕಾಶ ಇರುತ್ತೆ. ನೆಕ್ಸ್ಟ್ ಬರೋದ ಸಾಫ್ಟ್ವೇರ್ ಡ್ರಿವನ್ ಕಂಪನೀಸ್ ಅಂದ್ರೆ ಸಾಫ್ಟ್ವೇರ್ ಅನ್ನ ಡಿಸೈನ್ ಮಾಡುವಂತಹ ಕಂಪನೀಸ್. ಇಲ್ಲಿ ಸಾಕಷ್ಟು ಸ್ಟಾಕ್ ಗಳಿದಾವೆ. ಹೈಲಿ ಕಾಂಪಿಟೇಟಿವ್ ಸೆಗ್ಮೆಂಟ್ ಅಂದ್ರೆ ಇದೆ. ಸೊ ನಾನು ಮೊದಲಿಗೆ ಹೇಳಿದೆ, almost ninety percent of the I T stocks ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ. ಸೊ ಆಲ್ಮೋಸ್ಟ್ ಎಲ್ಲ I T ಷೇರುಗಳು ಕೂಡ ಈ ಸಾಫ್ಟ್ವೇರ್ ಡ್ರಿವನ್ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ ಕೆಲಸ ಮಾಡ್ತವೆ. ಸೊ ಇಲ್ಲಿ ಹೈ ಕಾಂಪಿಟೇಷನ್ ಇದೆ. ಸೊ ನಮಗೆ ಇಲ್ಲಿ ಅಪಾರ್ಚುನಿಟಿ ಇರುತ್ತೆ, ಆದ್ರೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಸೊ ಸಾಫ್ಟ್ವೇರ್ ಡ್ರಿವನ್ ಕಂಪನೀಸ್ ಜಾಸ್ತಿನೇ ಇದೆ, ಕಾಂಪಿಟೇಷನ್ ಹೆಚ್ಚು. ಹಾಗಾಗಿ ಇಲ್ಲಿ ಕಂಪನಿಗಳನ್ನ ಐಡೆಂಟಿಫೈ ಮಾಡೋದು ಸ್ವಲ್ಪ ಟಫ್ ಜಾಬ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ninety percent of the companies ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ, especially I T companies. Next ಬರೋದಾದ್ರೆ ಹಾರ್ಡ್ವೇರ್ ಡ್ರಿವನ್ ಕಂಪನೀಸ್. ನಾವೀಗ ಸಾಫ್ಟ್ವೇರ್ ಡ್ರಿವನ್ ಕಂಪನೀಸ್ ನೋಡಿದ್ವಿ, ನೆಕ್ಸ್ಟ್ ಹಾರ್ಡ್ವೇರ್ ಡ್ರಿವನ್ ಕಂಪನೀಸ್ ಬರುತ್ತೆ. ಇಲ್ಲಿ ಕಾಂಪಿಟೇಷನ್ ಕಡಿಮೆ, ಅಪಾರ್ಚುನಿಟಿ ಜಾಸ್ತಿ. ಅಂದ್ರೆ ಇಲ್ಲಿ ನಾವು ಜಾಸ್ತಿ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಯಾಕಂದ್ರೆ ಕಾಂಪಿಟೇಷನ್ ಕಡಿಮೆ. ಜೊತೆಗೆ ಈ ಸೆಗ್ಮೆಂಟ್ ಗೆ ಹೊಸ ಕಂಪನಿಗಳು ಬರೋದಕ್ಕೂ ಕೂಡ ಕಷ್ಟದಾಯಕ ಹಾದಿ. ಸೊ ಹಾಗಾಗಿ ಇವರುಗಳಿಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಎಸ್ಪೆಷಲಿ ಹಾರ್ಡ್ವೇರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ. ಸೊ ಇದನ್ನ ನಾವು ತಿಳ್ಕೊಳ್ಬೇಕು. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳನ್ನ ಐಡೆಂಟಿಫೈ ಮಾಡಿದ್ರೆ ನಮಗೆ ಹೆಚ್ಚು ಲಾಭ ಆಗುವಂತ ಸಾಧ್ಯತೆಗಳಿರುತ್ತೆ. ಸಾಧ್ಯತೆಗಳು ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಇದು ಮಾರ್ಕೆಟ್ ನಿಮ್ಗೆ ಗೊತ್ತಿದೆ, ನಾವ್ ಅಂದ್ಕೊಂಡಂಗಿರೋದಿಲ್ಲ. ನಮ್ಮ ಕೆಲಸ ಏನು, ಒಳ್ಳೆ ಕಂಪನಿಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋದು. ಅಲ್ಲಿ ನಾವ್ ಅಂದ್ಕೊಂಡಂಗೆ five hundred percent six hundred percent return ಸಿಗ್ಲಿಲ್ಲ ಅಂದ್ರೂ ಕೂಡ at least hundred percent one fifty percent ಈ ರೀತಿ ಆದ್ರೂ ರಿಟರ್ನ್ ಸಿಕ್ಕರೆ ಖಂಡಿತ ಅದು ಕೂಡ ಒಳ್ಳೆ ರಿಟರ್ನ್ಸ್. ಹಾಗಾಗಿ ಅಂತಹ ಕಂಪನಿಗಳನ್ನ ನಾವು ನೋಡಿ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. So hardware driven companies. Next A I commercial application players ಅಂದ್ರೆ ವಿವಿಧ ಕಂಪನಿಗಳಿಗೆ ಕಮರ್ಷಿಯಲ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತಹ ಕಂಪನಿ. ಇಲ್ಲೂ ಕೂಡ ಕಾಂಪಿಟೇಷನ್ ಇದೆ, ಬಟ್ ಅಪಾರ್ಚುನಿಟೀಸ್ ಕೂಡ ಜಾಸ್ತಿ ಇದೆ. ಕಾರಣ ಇಷ್ಟೇ, ಒಂದೊಂದು ಸೆಕ್ಟರ್ಗೆ ಒಂದೊಂದು ಕಂಪನೀಸ್ ಇರುತ್ತೆ. ಸೊ ಹಾಗಾಗಿ ನಮಗೆ ಅಪಾರ್ಚುನಿಟೀಸ್ ಕೂಡ ಇಲ್ಲಿ ಹೆಚ್ಚು ಸಿಗುತ್ತೆ. So A I commercial applications players ಅನ್ನು ಕೂಡ ನಾವು ನೋಡಬೇಕಾಗುತ್ತೆ ಸಪರೇಟ್ ಆಗಿ. ಸೊ ಈ ಕಂಪನಿಗಳ ಬಗ್ಗೆ ಕೂಡ ನಾಳಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ಒಳ್ಳೆ ಕಂಪನಿಗಳನ್ನ ಐಡೆಂಟಿಫೈ ಮಾಡೋದು, ಇನ್ವೆಸ್ಟ್ ಮಾಡೋದು, ಜೊತೆಗೆ ಹೈ ರಿಟರ್ನ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು. ಆದ್ರೆ ಡಬಲ್ ಧಮಾಕ ಆಗಿಲ್ಲ ಅಂದ್ರೆ ಕಡಿಮೆ ಲಾಭ ಬಂದ್ರು ಕೂಡ ಲಾಸ್ ಆಗಬಾರ್ದು ಅಷ್ಟೇ. ಸೊ ನೋಡೋಣ ಯಾವೆಲ್ಲ ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅನ್ನೋದನ್ನ. ನೆಕ್ಸ್ಟ್ ಬರೋದು product design, especially A I product design ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕಂಪನಿಗಳು ತಮ್ಮ ಪ್ರಾಡಕ್ಟ್ ಡಿಸೈನ್ ಎ ಐ ಅನ್ನ ಬಳಸ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಈ ಸೆಗ್ಮೆಂಟ್ ಅಲ್ಲಿ ಯಾವೆಲ್ಲ ಕಂಪನಿಗಳು ಕೆಲಸ ಮಾಡ್ತಾವೋ ಅವುಗಳಿಗೂ ಕೂಡ ದೊಡ್ಡ ಮಟ್ಟದ ಅವಕಾಶ ಈ ಸೆಕ್ಟರ್ ಅಲ್ಲಿ ಸಿಗಬಹುದು ಮುಂದಿನ ದಿನಗಳಲ್ಲಿ ಬೆಳೆಯಲಿಕ್ಕೆ. ಸೊ ಇಲ್ಲೂ ಕೂಡ ಕಂಪನಿಗಳಿಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಸೊ ಇಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಪ್ರಾಡಕ್ಟ್ ಡಿಸೈನ್ ಸೆಗ್ಮೆಂಟ್ ಅಲ್ಲೂ ಕೂಡ. ಸೊ ನೆಕ್ಸ್ಟ್ ಬರೋದಾದ್ರೆ ಪ್ರಾಕ್ಸಿ, ಅಂದ್ರೆ ಎ ಐ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತಹ ಕಂಪನಿಗಳು. ಆದ್ರೆ ಮೇಲ್ನೋಟಕ್ಕೆ ನಾವು ಆ ಕಂಪನಿಗಳನ್ನ ನೋಡಿದ್ರೆ ಆಗ ಅನ್ಸೋದೇ ಇಲ್ಲ, but directly or indirectly A I ಇನ್ಫ್ರಾದಲ್ಲಿ ಆ ಕಂಪನಿಗಳು ಕೆಲಸ ಮಾಡುತ್ತೆ. ಸೊ ಅಂತಹ ಕಂಪನಿಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಬೇಕು, ಯಾಕಂದ್ರೆ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಗ್ಬೋದೇನೋ. ಸೊ ಆ ನಿಟ್ಟಿನಲ್ಲೂ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಮ ಇಂಡಿಯನ್ stock market ಅಲ್ಲಿ ಯಾವೆಲ್ಲ ಕಂಪನಿಗಳಿದ್ದಾವೆ ಎ ಐಗೆ ಪ್ರಾಕ್ಸಿಯಾಗಿ ಕೆಲಸ ಮಾಡುವಂತವು ಅಂತ.
ಸೊ ಇದಿಷ್ಟು ಎ I stock ಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ನಮಗೆ ಗೊತ್ತಿರಬೇಕಾಗಿರುವಂತ ಬೇಸಿಕ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ, ಯಾವೆಲ್ಲ ಸೆಗ್ಮೆಂಟ್ ಇದರಲ್ಲಿ ಇರುತ್ತೆ, ಎಲ್ಲಿ ನಮಗೆ ಅವಕಾಶಗಳು ಜಾಸ್ತಿ ಅಂತ ಕ್ವಿಕ್ ಆಗಿ ಒಂದ್ಸಲ ರೀಕಾಲ್ ಮಾಡ್ಬಿಡೋಣ. ಎ ಐ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮತ್ತೊಮ್ಮೆ ರಿಪೀಟ್ ಏನ್ ಮಾಡೋದಿಲ್ಲ. ಜನರೇಟಿವ್ ಎ I ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇಲ್ಲಿ ಕೂಡ ಅವಕಾಶ ಜಾಸ್ತಿ ಇರುತ್ತೆ ಬೆಳೆಯಲಿಕ್ಕೆ. ಸೊ ಇಂತಹ ಕಂಪನಿಗಳನ್ನ ಐಡೆಂಟಿಫೈ ಮಾಡಿ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಸೊ ನಮಗೆ ಹೆಚ್ಚು ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಸಾಫ್ಟ್ವೇರ್ ಆಸ್ ಎ ಸರ್ವಿಸ್ ಅಥವಾ ಸಾಫ್ಟ್ವೇರ್ ಡ್ರಿವನ್ stocks ಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ, ಸ್ಟಿಲ್ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಯಾಕಂದ್ರೆ ಮೇಜರ್ I T ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ನಾವು ಟಾಪ್ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಬ್ವಿಯಸ್ಲಿ ನಮ್ಗೆ ಅಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಇದು ಕೂಡ ಏನು ತೀರಾ ಕಡಿಮೆ ರಿಟರ್ನ್ಸ್ ಜನರೇಟ್ ಮಾಡುವಂತ ಸೆಗ್ಮೆಂಟ್ ಏನಲ್ಲ, ಸ್ಟಿಲ್ ಕಾಂಪಿಟೇಷನ್ ಜಾಸ್ತಿ, ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ ಸಾಫ್ಟ್ವೇರ್ ಡ್ರಿವನ್ ಕಂಪನೀಸ್ ಅಲ್ಲಿ. ಹಾಗೆ ಹಾರ್ಡ್ವೇರ್ ಡ್ರಿವನ್ ಕಂಪನೀಸ್ ಅಲ್ಲಿ ಖಂಡಿತ ಅಪಾರ್ಚುನಿಟಿ ಜಾಸ್ತಿ ಇದೆ. ಬಟ್ ಇಂಡಿಯನ್ stock market ಅಲ್ಲಿ ತುಂಬಾನೇ ಕಡಿಮೆ ಕಂಪನೀಸ್ ಇದಾವೆ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಕೂಡ ಹೌದು, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಇಲ್ಲಿ ಅಪಾರ್ಚುನಿಟಿ ಜಾಸ್ತಿ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ ಜಾಸ್ತಿ ಪ್ರಮೋಟ್ ಮಾಡ್ತಿರೋದ್ರಿಂದ ಆ ಬೆನಿಫಿಟ್ ಕೂಡ ಈ ಕಂಪನಿಗಳಿಗೆ ಸಿಗಬಹುದು. ಇಲ್ಲ ಅಂದ್ರೆ ಫಾರಿನ್ ಕಂಪನೀಸ್ ಮೇಲೆ ಕಂಪನಿಗಳು ಡಿಪೆಂಡ್ ಆಗ್ಬೇಕಾಗ್ಬೋದು. Next A I commercial application players, ಇಲ್ಲೂ ಕೂಡ ಒಳ್ಳೆ ಅವಕಾಶ ಇರುತ್ತೆ. ಈ ಸೆಕ್ಟರ್ ಕೂಡ ಉತ್ತಮ ಲಾಭ ಜನರೇಟ್ ಮಾಡಿ ಕೊಡುವಂತ ಸೆಕ್ಟರ್. Next product design, so ಇಲ್ಲೂ ಕೂಡ ಒಳ್ಳೆ ಅವಕಾಶಗಳು ಇರುತ್ತೆ ಅಂತ ಹೇಳಿದೆ. ನೆಕ್ಸ್ಟ್ ಪ್ರಾಕ್ಸಿ ಕಂಪನೀಸ್, ಸೊ ಇಲ್ಲಿ ನಾವು ಎ ಐ ಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅವು ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡೋದ್ರಿಂದ ಆ ಒಂದು ಆಡೆಡ್ ಅಡ್ವಾಂಟೇಜ್ ಈ ಕಂಪನಿಗಳಿಗೆ ಸಿಗಬಹುದು. ಸೊ ಇಷ್ಟು ಮೇಜರ್ ವಿಚಾರಗಳು ನಾವು ಯಾವುದೇ ಎ I stock ಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ತಿಳ್ಕೊಂಡು ಬೇಕಾಗಿರುವಂತವು. ನಾಳೆ ಬೆಳಗಿನ ವಿಡಿಯೋದಲ್ಲಿ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳನ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೇನೆ. ಸೊ ಅದರ ನಂತರ ನೀವು ಫರ್ದರ್ ಸ್ಟಡಿ ಮಾಡಿ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡು ಒಂದಷ್ಟು ಲಾಭ ನಿಮಗೆ ಆಗಬಹುದು. ಖಂಡಿತ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭ ಆಗುತ್ತೆ. ಬಟ್ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡಿ, ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ನಾವು ಯಾವಾಗ್ಲೂ ಶಾರ್ಟ್ ಟರ್ಮ್ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋದಿಲ್ಲ. ನಮ್ಮ ವಿಷನ್ ಏನಿದ್ರು long term. So long term target ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ಸೆಕ್ಟರ್ ನ ಸ್ಟಾಕ್ ಗಳನ್ನ ನೋಡಬಹುದು. ಸೆಕ್ಟರ್ ಅಂತಂದ್ರೆ ಇದು I T sector ಅಲ್ಲೇ ಬರುವಂತ ಒಂದು ಸಬ್ ಸೆಕ್ಟರ್ ಅಂತ ಹೇಳ್ಬೋದು. ಎ ಐ ಏನು ಸಪರೇಟ್ ಅಲ್ಲ, I T sector ಅಲ್ಲೇ ಬರುವಂತ ಒಂದು ಸೆಗ್ಮೆಂಟ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸೊ ನೋಡೋಣ ನಾಳಿನ ವಿಡಿಯೋದಲ್ಲಿ ಯಾವೆಲ್ಲ ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತವನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಅದರ ನಂತರ ಒಂದಷ್ಟು ಸ್ಟಡಿ ಇನ್ವೆಸ್ಟ್ ಮಾಡುವಂತ ಪ್ರಯತ್ನ ಕೂಡ ಮಾಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.